ಅದಕ್ಕಾಗಿ ನಾವು ಅನುಕೂಲ ಮಾಡಿಕೊಂಡು ಇವತ್ತೇ ಎಲ್ಲ ಶಿಕ್ಷಕರು ಸಿಗ್ತಾರೆ ಮತ್ತೆ ಎಲ್ಲರೂ ಇದಿರ್ತಾರೆ ಅನ್ಕೊಂಡು ಇವತ್ತಿನ ದಿನ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಎರಡು ಸೇರಿ ಆಚರಿಸೋದು ನಮ್ಮ ಸೌಭಾಗ್ಯ ಅಂತ ನಾವು ತಿಳ್ಕೊತೀವಿ. ಮತ್ತು ಈ ಜ ಈ ನಾಡಿನಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ. ಕನ್ನಡ ನಾಡಿನಲ್ಲಿ ಹುಟ್ಟಿರೋದು ನಮ್ಮ ಚೆನ್ನಮ್ಮನು ಕನ್ನಡ ನಾಡಿನಲ್ಲಿ ಹುಟ್ಟಿ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದ್ದಾರೆ. ಅವರ ಜಯಂತಿ ದಿನದಂದು ನಾವೆಲ್ಲರೂ ಅವರನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮವನ್ನು ಮಾಡೋಣ. ಮತ್ತು ಇಲ್ಲಿ ನೆರೆದಿರುವಂತ ಎಲ್ಲ ನಮ್ಮ ಡೈರೆಕ್ಟರ್ಸ್ಗೂ, ಸಲಹಾ ಸಮಿತಿ ಸದಸ್ಯರಿಗೂ, ಎಲ್ಲ ಅಧ್ಯಕ್ಷ, ಎಲ್ಲ ಬಳಗದ ಅಧ್ಯಕ್ಷರಿಗೂ ನಮಿಸುತ್ತಾ ಈ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ನನಗೆ ಆಕ್ಚುಲಿ ಭಾಷಣ ಭಾಳ ಬರೋದಿಲ್ಲ, ಹಾಡು ಹಾಡಂದ್ರೆ ಎಷ್ಟು ಹಾಡ್ತೀನಿ. ಚೆನ್ನಮ್ಮನನ್ನು ಯಾಕೆ ಸ್ಮರಿಸ್ಬೇಕಂದ್ರೆ ನಮಗೆ ಚೆನ್ನಮ್ಮ ಬಳಗದ ನಾವು ಚೆನ್ನಮ್ಮನ ಹಾಗೆ ನಾವು ದಿಟ್ಟತನದಿಂದ ಎಲ್ಲರೂ ಸೇರಿ ಮುಂದೆ ಹೆಜ್ಜೆ ಇಡೋಣ. ಈ ಚೆನ್ನಮ್ಮನ ಬಗ್ಗೆ ನಮ್ಮ ಶ್ರೀಮತಿ ಲತಾ ಅವರು ಹೇಳ್ತಾರ, ಅದಕ್ಕಾಗಿ ನಾನು ಅವರ ಬಗ್ಗೆ ನಾವು ಒಂದೆರಡು ಮಾತುಗಳನ್ನು ಅಷ್ಟೇ ಹೇಳ್ತೀನಿ. ಚೆನ್ನಮ್ಮ ಇಂದಿನ ಕಾಲದಲ್ಲಿ ಒಬ್ಬ ಒಬ್ಬ ಅಗ್ನಿ ದಿಟ್ಟ ಮಹಿಳೆಯಾಗಿ ಹೋರಾಡಿ ಈ ತರ ಹೆಸರಿಗೆ ಇವತ್ತು ನಮ್ಮೆಲ್ಲರ ಆ, ಒಂದು ಇದಕ್ಕೆ ಕಾರಣ ಆದವರು. ಅದೇ ತರ ನಾವು ಚೆನ್ನಮ್ಮನನ್ನು ಸ್ಮರಿಸುತ್ತಾ ಚೆನ್ನಮ್ಮ ಬಳಗ ಅಂತ ನಮ್ಮ ಇದಕ್ಕೆ ನಾವು ಇಟ್ಕೊಂಡಿವಿ. ಅಪ್ಪಾರು ತುಂಬಾ ಖುಷಿ ಪಟ್ರು, ಅಕ್ಕ ಮಾದೇವಿ ಪ್ರತಿರೂಪನ ಚೆನ್ನಮ್ಮ ಬಳಗರಿ ಅವರ ನೀವು ಮಾಡ್ರಿ ಅಂತೇಳಿ.
ಅವರ ನಾವು ಅವರ ಒಂದು ಮಾರ್ಗದರ್ಶನದಂತೆ ನಾವು ಸ್ಥಾಪಿಸಿಕೊಂಡಿದ್ದೀವಿ ಇದನ್ನ. ಈಗೆಲ್ಲ ನಮ್ಮ ಮಹಿಳೆಯರು, ನಮ್ಮ ಬಳಗದ ಮಹಿಳೆಯರೆಲ್ಲ ಖುಷಿಲೇ ಅಗದಿ ಸಂತೋಷದಿಂದ ಕಾರ್ಯಕ್ರಮಕ್ಕೆ ಬರ್ತಾರೆ. ಈಗ ಸ್ವಲ್ಪ ಇವತ್ತು ಅಸ್ವಸ್ಥ ಆಯ್ತು, ಎಲ್ಲ ಶಿಕ್ಷಕರು ಸ್ವಲ್ಪ ಇವತ್ತು ರಾಜ್ಯೋತ್ಸವ ಅಲ್ಲ, ಶಾಲೆಗೆ ಹೋಗಿ ಬರ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಅಸ್ವಸ್ಥ ಆಗೈತಿ, ಕ್ಷಮಿಸ್ರಿ, ಬರ್ತಾರೆ, ಎಲ್ಲರೂ ಸೇರ್ತಾರ. ಮತ್ತು ಇವತ್ತೆಲ್ಲರೂ ಕೂಡಿ ನಾವು ಇದನ್ನ ಸಂತೋಷದಿಂದ ಆಚರಿಸೋಣ. ಮುಂದೆ ಇದೇ ತರ ನಾವು ಕಾರ್ಯಕ್ರಮಗಳನ್ನು ಮಾಡ್ಕೋತ ಹೋಗೋಣ. ಮತ್ತು ಈ ಸುಧಾರಣೆ ಮೇಡಮ್ ಅವರಿಗೆ ನಾವು ಹೃದಯಪೂರ್ವಕ ವಂದನೆ ಹೇಳ್ತೀವಿ. ಇವತ್ತಿಷ್ಟೆಲ್ಲ ಮಾಡೋದಕ್ಕೆ ಅವಕಾಶ ಕೊಟ್ಟವ್ರು ನಮಗೆ, ಅವರಿಗೆ ಮೊದಲೇ ನಾವು ಧನ್ಯವಾದಗಳನ್ನು ಹೇಳೋಣ. ಮತ್ತು ಲತಾ ಚಂದ್ರ ಹೆಸರವರು, ಲತಾ ಚಂದ್ರಹಾಸ ಹೇರೂರ ಮತ್ತು ನಿರ್ಮಲಾ ಗೊಂದಿ ಮತ್ತು ನಮ್ಮ ಮಂಜುಳಾ ತೋಡಿಗೇರಿಯವರು ಮತ್ತು ನಮ್ಮ ವಿಜಯಲಕ್ಷ್ಮಿ ಹೇರೂರವರು, ಇವರೆಲ್ಲರೂ ಪ್ರಸಾದ ವ್ಯವಸ್ಥೆ, ಬಹುಮಾನ ವ್ಯವಸ್ಥೆ ಇವರೆಲ್ಲರೂ ಸೇರಿ ಮಾಡಿದ್ದಕ್ಕೆ ನಾವು ಇವತ್ತು ಕಾರ್ಯಕ್ರಮ ಒಳ್ಳೆ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಲು ಸಾಧ್ಯವಾಗೈತಿ. ಮತ್ತು ಮೇಡಮ್ ಅವರು, ಅದಕ್ಕೆ ನಾವೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮ ಶುರು ಮಾಡೋಣ. ಒಂದೆರಡು.
ಮೊದಲನೇದಾಗಿ ಏನಂತ ಹೇಳಿದ್ರೆ ಹೇಳ್ಬೇಕಂದ್ರೆ ರೇಣುಕಾ ಮೇಡಮ್ ಅವರಿಗೆ ಆಗ್ಲಿ, ಲತಾ ಮೇಡಮ್ ಅವರಿಗೆ ಆಗ್ಲಿ, ಮಂಜುಳಾ ಮೇಡಮ್ ಅವರಿಗೆ ಏನ್ ಹೇಳ್ಬೇಕಂತ ಹೇಳಂದ್ರೆ, ನಾನು I am part of this ಬಳಗ, ರಾಣಿ ಚೆನ್ನಮ್ಮನ ಬಳಗದ ಸದಸ್ಯ ನಾನು. ನನಗೆ ಹಿಂಗೆ ಮತ್ತ ಸನ್ಮಾನ ಮಾಡ್ತಾರೆ, ನೀವು ಸನ್ಮಾನ ಮಾಡ್ಬೇಡ್ರಿ, ನಾ ಇನ್ನೊಂದು ಬರಂಗಿಲ್ಲ ಅಂತ ಹೇಳಿ ಹೇಳಿದೆ ಅಂತ. ಸೊ ಇಷ್ಟು ಹಲವಾರು ಕಾರ್ಯಕ್ರಮಗಳ ಈಗ ಸ್ಟಾರ್ಟ್ ಆದ ನಿಂತು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ನನಗೆ ಬರಕ್ಕಾಗಿರ್ಲಿಲ್ಲ. ಸೊ ಇದು ಮೊದಲನೇ ಕಾರ್ಯಕ್ರಮನ ಅಟೆಂಡ್ ಮಾಡ್ತಿರೋದು. ಸೊ ಇವತ್ತಿನ ದಿವಸ ಈಗ ರಾಣಿ ಚೆನ್ನಮ್ಮನ ಬಗ್ಗೆ ಮಾತಾಡಕ್ಕೆ ಮತ್ತೆ ಸ್ಪೀಕರ್ಸ್ ಬಂದಿದ್ದಾರೆ. ನಾನೇನ್ ಚೆನ್ನಮ್ಮನ ಹಿಸ್ಟ್ರಿ ಎಲ್ಲ ಹೇಳ ಹೇಳೋದಿಲ್ಲ, ಬಟ್ ರಾಣಿ ಚೆನ್ನಮ್ಮ ನಮ್ ಈಗಿನ ಕಾಲದಲ್ಲಿ ನಮ್ಮ ಮಹಿಳೆಯರಿಗೆ ಯಾಕೆ ಪ್ರಸ್ತುತ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೇನೆ. ಸೊ ವೀರರಾಣಿ ಚೆನ್ನಮ್ಮ ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಏನ್ ಬರುತ್ತೆ? ಹೆಂಗಿದ್ಲು ಅಂತ ಹೇಳಿ ಹೆಂಗ್ ಬರುತ್ತೆ? ಖಡ್ಗ ಹಿಡಿದು ಎಲ್ಲಿ ಬೆಡ್ ಮೇಲೆ ಸೋಫಾ ಮೇಲೆ ಮಲ್ಕೊಂಡಿದ್ದಲ್ಲ. ಸೊ ಯುದ್ಧ ಭೂಮಿಯಲ್ಲಿ ಕುದುರೆ ಮೇಲೆ ಹತ್ತಿ ಹೋರಾಡುತ್ತಿದ್ದಂತ ಚೆನ್ನಮ್ಮನ ಪಿಕ್ಚರ್ ಬರುತ್ತೆ ತಲೆಯಲ್ಲಿ. ಸೊ ಅಷ್ಟು ಇದು ಆಗ್ಬೇಕಾದ್ರೆ ಅಷ್ಟು ಧೈರ್ಯ, ಆಮೇಲೆ ಎಷ್ಟೊಂದು ಹೆಂಗಂದ್ರೆ ಅನ್ಫಾರ್ಚುನೇಟ್ because husband ಗಂಡ ತೀರ್ ಹೋಗ್ತಾರೆ, ಆಮೇಲೆ ಮಗನು ತೀರ್ ಹೋಗ್ತಾನೆ. ಅಷ್ಟಾದ್ರೂ ಕೂಡ ತಮ್ಮ ಒಂದು ರಾಜ್ಯ ರಾಜ್ಯವನ್ನ ಬ್ರಿಟಿಷರಿಂದ ಉಳಿಸ್ಕೊಳ್ಳಕ್ಕೆ ಅಷ್ಟೊಂದು ಧೈರ್ಯ ತಗೊಂಡು ಹೋರಾಡ್ತಾರೆ. ಸೊ ನಾವು ಈಗಿಂದ ಇದ್ರಲ್ಲಿ ಹೆಂಗಾಗಿದೆ ಅಂದ್ರೆ, ಇದು ಕಲಿಯುಗ. ಕಲಿಯುಗದಲ್ಲಿ ನಾವೆಲ್ಲ ಹೆಂಗಾಗಿದೀವಿ ಅಂತಂದ್ರೆ, ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಯಾರೋ ಒಂದ್ ಸ್ವಲ್ಪ ಏನಾರ ಅಂದ್ರೂ ನಾವು ಬಹಳ ಮಾನಸಿಕವಾಗಿ ಡಿಸ್ಟರ್ಬ್ ಆಗ್ಬಿಡ್ತೀವಿ, ಡಿಸ್ಟರ್ಬ್ ಆಗ್ತೀವಿ. ಅದು ಅದೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋದು, ನಮ್ಮ ಉದ್ದೇಶ ಏನು, ನಮ್ಮ ಗುರಿ ಏನು, ನಮ್ಮ ಆರೋಗ್ಯ ಏನು, ಅದ್ರ ಕಡೆ ನಾವು ಲಕ್ಷ್ಯ ಕೊಡೋದಿಲ್ಲ. ಸೊ ಅವ್ರು ಹಂಗಂದ್ರು, ಇವ್ರು ಹಂಗಿದ್ರು, ಅವ್ರು ಹಂಗ್ ಮಾಡಿದ್ರು, ಇವ್ರು ಹಂಗ್ ಮಾಡಿದ್ರು, ಅವ್ರ ಕಡೆ ಅದು ಐತಿ, ನಮ್ಮ ಕಡೆ ಇದು ಇಲ್ಲ, ಕಂಪ್ಯಾರಿಸನ್ ಇವೆಲ್ಲ ಸ್ಟಾರ್ಟ್ ಆಗ್ತದೆ.
ಈಗ ಯುಗಗಳಂತ ಹೇಳ್ತಾರೆ, ಸತ್ಯಯುಗ, ತ್ರೇತಾಯುಗ, ಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಸತ್ಯಯುಗದಲ್ಲಿ ಏನಾಗ್ತಿತ್ತಂದ್ರೆ ಎರಡು ಭೂಮಂಡಲ ಭೂಮಂಡಲಗಳ ನಡುವೆ ಯುದ್ಧ ಆಗ್ತಿತ್ತು ಸತ್ಯಯುಗದಲ್ಲಿ. ತ್ರೇತಾಯುಗದಲ್ಲಿ ಏನಾಯ್ತು, ಎರಡು ದೇಶಗಳ ಮಧ್ಯೆ, ಅಂದ್ರೆ ರಾಮಾಯಣದ ಪೀರಿಯಡ್ ಅಂತ ಹೇಳಿ ಅನ್ಕೊಂತೀವಿ ನಾವು, ಭಾರತ ದೇಶ ಮತ್ತು ಶ್ರೀಲಂಕಾ. ಸೊ ಎರಡು ದೇಶಗಳ ನಡುವೆ ಯುದ್ಧ ಆಯ್ತು. ದ್ವಾಪರ ಯುಗದಲ್ಲಿ ಏನಾಯ್ತಂದ್ರೆ ಮಹಾಭಾರತ, ಅದೇನು ಮನೆತನದಲ್ಲೇ ಅಂದ್ರೆ ಅಣ್ಣ ತಮ್ಮಂದಿರ ಮಧ್ಯೆನೇ ಹೋರಾಟ ಆಗ್ತಿತ್ತು, ಯುದ್ಧ ಆಗ್ತಿತ್ತು. ಈ ಕಲಿಯುಗದಲ್ಲೇ ಹೆಂಗಾಗಿದೆ ಅಂದ್ರೆ ನಮ್ಮೊಳಗೆ ಪ್ರತಿಯೊಂದು ವ್ಯಕ್ತಿ ಒಳಗೇನೆ ಪಾಸಿಟಿವ್ ನೆಗೆಟಿವ್ ಎಲ್ಲ ಸೇರಿ ನಿರಂತರ ಅದು ಆ ಡಿಸ್ಟರ್ಬೆನ್ಸ್ ನಡೆದೇ ನಡೆದಿರುತ್ತೆ. ಸೊ ಅದಕ್ಕೆ ಈಗ ಹೆಂಗೈತೆ ಅಂದ್ರೆ ಸದ್ಗುರು ಯಾವಾಗಲೂ ಹೇಳ್ತಾರೆ, we are the most comfortable generation on the planet ಅಂತ. ಕಂಫರ್ಟೇಬಲ್ ಜನರೇಷನ್ ಯಾಕೆ? ಮೊದಲೆಲ್ಲ ಹೆಂಗಿತ್ತು, ಈಗ ಐವತ್ತು ವರ್ಷದ ಹಿಂದೆ ನೀರ್ ತರದ ಒಂದ್ ದೊಡ್ಡ ಕೆಲಸ ಆಗಿತ್ತು. ಬಾವಿ ಫಿಸಿಕಲ್, ಫಿಸಿಕಲ್ ಅಂದ್ರೆ ರೋಗ ಅಂತ ಇರಬಾರ್ದು, ಯಾವುದೇ ತರ ಪ್ರಾಬ್ಲಮ್ಸ್ ಇರಬಾರ್ದು. ಮೆಂಟಲ್ ಅಂದ್ರೆ ಮಾನಸಿಕವಾಗಿ ಆರೋಗ್ಯವಂತರಾಗಿರ್ಬೇಕು. ಆಮೇಲೆ ಸಾಮಾಜಿಕವಾಗಿ ಅಂದ್ರೆ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು. That is, ಅವರು ಆ ವ್ಯಕ್ತಿ ಎಲ್ಲ ಸಮಾಜದಲ್ಲಿ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಅದಾನಂತಂದ್ರೆ is a healthy person. ಯಾರು ಕೂಡ ಜಗಳ ಮಾಡ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ಕೊಂಡಿರೋರಿಗೆ ಹೆಲ್ದಿ ಅನ್ನಂಗಿಲ್ಲ ಇದ್ರ ಪ್ರಕಾರ, ಡಬ್ಲ್ಯೂ ಎಚ್ ಒ ಪ್ರಕಾರ. ಇದು ನಮ್ಮ ಆಧ್ಯಾತ್ಮಿಕದ ಡೆಫಿನೇಷನ್ ಅಲ್ಲ, this is ವಿಶ್ವ ಆರೋಗ್ಯ ಸಂಸ್ಥೆದೇ ಡೆಫಿನೇಷನ್. ಆಮೇಲೆ ವಿಶ್ವ ಆರೋಗ್ಯ ಸಂಸ್ಥೆ ಇತ್ತೀಚಿನ ದಿನಗಳಲ್ಲಿ ಸ್ಪಿರಿಚುವಲ್ ಒಂದು ಆ್ಯಡ್ ಮಾಡಿದ್ದಾರೆ. ಸ್ಪಿರಿಚುವಲ್ ಅಂದ್ರೆ ಆಧ್ಯಾತ್ಮಿಕ. ಸೊ ಅಧ್ಯಾತ್ಮನೂ ಫಿಸಿಕಲಿನೂ ಸದೃಢವಾಗಿರ್ಬೇಕು, ಮೆಂಟಲಿನೂ, ಸಾಮಾಜಿಕವಾಗಿನೂ, ಆಮೇಲೆ ಆಧ್ಯಾತ್ಮಿಕವಾಗಿನೂ ನಾವೆಲ್ಲ ಸದೃಢವಾಗಿದ್ರೆ ಮಾತ್ರ ನಮಗೆ ಹೆಲ್ದಿ ಅಂತ ಕರೀತಾರೆ ಅವಾಗ. ಓಕೆ, ಈಗ ವೀರರಾಣಿ ಚೆನ್ನಮ್ಮನನ್ನ ಇವತ್ತು ಯಾಕೆ ನೆನೆಸ್ಬೇಕಂದ್ರೆ, ವಿವೇಕಾನಂದರ್ ಹೇಳಿದ ಪ್ರಕಾರ those who live for others will be remembered forever ಅಂತ. ಚೆನ್ನಮ್ಮ ತನಗಾಗಿ ಬದುಕಲಾರ್ದೆ ಜನಸೇವೆಗಾಗಿ ಬದುಕಿದಳು. ಅದಕ್ಕೆ ಇವತ್ತು ನಾವು ಅವ್ರನ್ನ ನೆನೆಸ್ತಿರ್ತೀವಿ, ಚೆನ್ನಮ್ಮ. ಸೊ ಈಗ ಈಗ ಆರೋಗ್ಯದ ಬಗ್ಗೆ ನಾನು ಮಠದಾಗೆಲ್ಲಾನು ಹಲವಾರು ಕಾರ್ಯಕ್ರಮಗಳು ಮಾಡೀನಿ, ಎಲ್ಲರೂ ಕೇಳಿರ್ಬೋದು ಬಹುಶಃ. ಆ, ಹೆಂಗಾಗಿದೆ ಅಂದ್ರೆ, ಈಗ ರಾಣಿ ಚೆನ್ನಮ್ಮ ನಾವು ತಗೊಂಡ್ರೆ ಅವಳ ಹೈಟ್ ಎಷ್ಟಿತ್ತು, ಅವಳ ವೇಟ್ ಎಷ್ಟಿತ್ತು ನನಗೆ ಗೊತ್ತಿಲ್ಲ, ಅದ್ರದ್ದು ಯಾವುದನ್ನು ಎಲ್ಲೂ ದಾಖಲೆ ಮೋಸ್ಟ್ಲಿ ಇಲ್ಲ. ಬಟ್ ಅವಳು ಯೂಸ್ ಮಾಡ್ತಿದ್ದ ಖಡ್ಗ, ಒಬ್ಬ ರಾಜ ಹಿಂದಿನ ಕಾಲದಲ್ಲಿ ರಾಜ ಅಥವಾ ರಾಣಿ ಯೂಸ್ ಮಾಡ್ತಿದ್ದ ಖಡ್ಗದ ವೇಟ್ ಎಷ್ಟಿರ್ಬೋದು? ಎಷ್ಟು K G? Seven seven K G. Okay. So ಈಗ ಮೊದಲು ಈಗೆಲ್ಲ ಮಹಾರಾಣಾ ಪ್ರತಾಪ್ ಆಗ್ಲೇ ನೋಡಿದ್ರೆ ಅಲ್ಲ ಎಪ್ಪತ್ತೆಂಬತ್ತು ಕೆ ಜಿದು ಒಂದೊಂದು ಖಡ್ಗ, ಅವ್ರು ಇರೋದು ಎಂಟೆಂಟು ಫೂಟ್ ಇದ್ರು ಅಂತನೂ ಅಲ್ಲಿ ನಮ್ಗೆ ಇದರಲ್ಲಿ ಹೇಳ್ತಾರೆ, ಉದಯಪುರ್ಗೆಲ್ಲ ಹೋದಾಗ ಹೇಳ್ತಾರೆ. ಸೊ ನಾನೇನು ಕನಿಷ್ಠ ಈಗ ಏಳು ಕೆ ಜಿ ಖಡ್ಗ ಆದರೂ ಏಳು ಕೆ ಜಿ ಒಂದು ಹೊತ್ಬೇಕಂದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ. ಎರಡು ಕೈ ಬಳಸಿ ನಾವು ಇದನ್ನ ಮಾಡ್ಬೇಕು. ಅಂತಂದ್ರಲ್ಲಿ ಒಂದೇ ಕೈಯಲ್ಲಿ ಖಡ್ಗ ಹಿಡಿದು ಹೋರಾಡಿ ಹಾರ್ಸ್ ಹೈಟ್ ಎಷ್ಟಿರುತ್ತೆ? ಕುದುರೆ ಕುದುರೆ ಹೈಟ್ ಕನಿಷ್ಠ ಅಂದ್ರೆ ಏಳು ಫೀಟ್, ಏಳು ಫೀಟ್ ಎಂಟು ಫೀಟ್ ಅಂತ ದೊಡ್ಡ ಕುದುರೆ ಏರಿ ಈಗ ಯಾರು ನಮಗೊಂದು ಕಟ್ಟಿ ಹತ್ತಕ್ಕಾಗಂಗಿಲ್ಲ. ಅಂದ್ರೆ ನಾವೆಲ್ಲ ಫಿಸಿಕಲಿ ಫಿಸಿಕಲಿ ಕಡಿಮೆ ಶಕ್ತಿ ಇರೋ ಜನರೇಷನ್ಸ್ ಹುಟ್ಟುತ್ತಾ ಇದ್ದೀವಿ. ಈ ಮನುಷ್ಯ ಜನ್ಮದಲ್ಲಿ ಹೆಂಗೆ ಸ್ಟಾರ್ಟಿಂಗ್.
ಅವರೇ, ಮುಖ್ಯ ಅತಿಥಿಯಾಗಿ ಡಾಕ್ಟರ್ ನಾಗರತ್ನ ಅಶೋಕ್ ಬಾವಿಕಟ್ಟೆಯವರೇ ಹಾಗೂ ಸರ್ವರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಇಲ್ಲಿ ಬೇರೆ ಬೇರೆ ಮಹಿಳಾ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಬಂದಿರೋರಿಗೂ ಸ್ವಾಗತವನ್ನು ಕೋರಿ ಅವರಿಗೆ ನಮಸ್ಕರಿಸುತ್ತೇನೆ. ಮತ್ತು ವಿಡಿಯೋಗ್ರಾಫರ್ ಆಗಿ ಬಂದಿರುವಂತ ವಿಜು ಗವಿಮಠ್ ಅವರಿಗೆ ಮತ್ತು ಹಾಗೂ ವಿಜಯ್ ಸಿಂಗ್ ಶೆಟ್ಟಿ ಅವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನೀಗ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಸ್ವಲ್ಪ ಕಿರು ಪರಿಚಯವನ್ನು ಹೇಳ್ತೇನೆ. ಕಿತ್ತೂರು ರಾಣಿ ಚೆನ್ನಮ್ಮ ಕರ್ನಾಟಕದ ಮಹಾನ್ ಸ್ವತಂತ್ರ ಹೋರಾಟಗಾರ್ತಿ ಮತ್ತು ವೀರರಾಣಿ, ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಮೊದಲ ಹೋರಾಡಿದ ಮಹಿಳಾ ನಾಯಕಿ. ಅವರ ಧೈರ್ಯ, ಶೌರ್ಯ ಮತ್ತು ದೇಶಭಕ್ತಿ ಇಂದಿಗೂ ಸ್ಫೂರ್ತಿಯ ಮೂಲ. ಕಿತ್ತೂರು ಸಂಸ್ಥಾನದ ರಕ್ಷಣೆಗಾಗಿ ನಡೆಸಿದ ಹೋರಾಟವು ಭಾರತದ ಸ್ವತಂತ್ರ ಒಂದು ದೇಶಕ್ಕಾಗಿ ಒಂದು ಬೆಳ್ಳಿ ಚುಕ್ಕೆ ಅಂತಾನೂ ನಾವು ಹೇಳ್ಬೋದು. ಅವಳ ಬಾಲ್ಯ ಜೀವನ ಹತ್ತೊಂಬತ್ ನೂರ ಎಪ್ಪತ್ತೆಂಟರ ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಬೆಳಗಾವಿ ಜಿಲ್ಲೆಯ ಕಾಕತಿ ಗ್ರಾಮದಲ್ಲಿ ಜನಿಸಿದರು. ಕುಟುಂಬದಲ್ಲಿ ವ್ಯಾಯಾಮ, ಶಸ್ತ್ರಾಸ್ತ್ರ, ಕತ್ತಿ ವಿದ್ಯೆಯನ್ನು ಕಲಿತರು. ಮೇಡಮ್ ಅವ್ರು ಹೇಳಿದ್ರು ಇವಾಗ ನಾವು ಮಕ್ಕಳಿಗೆ ಏನು ಕಲಿಸಲ್ಲ, ಈಗಂತೂ ಯೂಟ್ಯೂಬ್ ಬಂತು, ಮೊಬೈಲ್ ಬಂತು, ಬರೀ ಅದರಲ್ಲೇನೆ ಕೂಡ್ತಾರ. ಆದ್ರ ಚೆನ್ನಮ್ಮನ ಮನೆತನದಲ್ಲಿ, ಕುಟುಂಬದಲ್ಲಿ ಮೊದಲು ಅವ್ರು ಏನ್ ಮಾಡಿದ್ರು, ಶಸ್ತ್ರಾಸ್ತ್ರ, ಕತ್ತಿ ಅನ್ನೋದೊಂದು ಅವಾಗಿನ ಸಂದರ್ಭಕ್ಕಾಗಿ ಅವನನ್ನು ಅವರು ಅಳವಡಿಸಿಕೊಂಡ್ರು. ಆದ್ರೆ ಹೀಗಾಗಿ ಮಕ್ಕಳಿಗೆ ಏನಾಗಿತ್ತು, ನಾವು ಆಟ ಪಾಠವನ್ನು ಮುಂಚೆಲಿಂದ ಹಳ್ಳಿಯೊಳಗ ಬೇರೆ ಬೇರೆ ಗ್ರಾಮದಲ್ಲಿ ಇರೋಂಥ ಮಕ್ಕಳಿಗೆಲ್ಲ ಮುಂಚೆ ಆಟದ ಮೂಲಕವಾಗಿ ವ್ಯಾಯಾಮ ಆಗ್ತಿತ್ತು. ಆದ್ರೆ ಈಗ ಎಲ್ಲರೂ ಮೊಬೈಲ್ ನೋಡ್ಕೊಂಡ್ ಕೂಡ್ತಾರ. ಆದ್ರೆ ನಮ್ ರಾಣಿ ಚೆನ್ನಮ್ಮ ಏನ್ ಮಾಡಿದ್ಲಂದ್ರ ಸಣ್ಣ ವಯಸ್ಸಿನಾಗನ ಕತ್ತಿ ಅಂತದ್ ಎಲ್ಲ ವಿದ್ಯೆಯನ್ನು ಕಲಿತರು. ಹದಿನೈದನೇ ವಯಸ್ಸಿನಲ್ಲಿ ಕಿತ್ತೂರು ದೇಸಾಯಿ ಮಲ್ಲಸರ್ಜರೊಂದಿಗೆ ವಿವಾಹ ಆಯಿತು. ನೋಡಿ, ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಕಿತ್ತೂರು ಚೆನ್ನಮ್ಮ ಮದುವೆ ಆದ್ಲು. ಕಿತ್ತೂರಿನ ಆಡಳಿತ ಹದಿನೆಂಟುನೂರ ಹದಿನಾರರಲ್ಲಿ ಪತಿ ಮಲ್ಲಸರ್ಜನ ಮರಣದ ನಂತರ ಕಿತ್ತೂರಿನ ಸಿಂಹಾಸನವನ್ನೇರಿದರು. ಅವರ ಪತಿಗೆ ತೀರ್ಕೊಂಡ ನಂತರ ಅವರು ಸಿಂಹಾಸನ ನೇರ್ತಾರೆ. ನ್ಯಾಯ, ದಾನ ಮತ್ತು ಜನಪ್ರಿಯ ಆಡಳಿತದಿಂದ ಎಲ್ಲರ ಮನಗೆದ್ದರು. ದತ್ತಪುತ್ರ ಶಿವಲಿಂಗ ರುದ್ರ ಸರ್ಜನ ಮೂಲಕ ಸಂಸ್ಥಾನ ಭವಿಷ್ಯ ರಕ್ಷಿಸಲು ದೃಢ ಸಂಕಲ್ಪ ಹೊಂದಿದರು. ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರು ಮತ್ತು ಮಕ್ಕಳಿಗೆ.
ಹಕ್ಕಿಲ್ಲ ಎಂಬ ನೀತಿಯನ್ನು ಕಿತ್ತೂರಿನಲ್ಲಿ ಕಿತ್ತೂರನ್ನು ಕಸಿದುಕೊಳ್ಳಲು ಅವ್ರು ಏನ್ ಮಾಡಿದ್ರು, ಚೆನ್ನಮ್ಮನನ್ನ ದತ್ತು ಪುತ್ರವನ್ನಾಗಿ ಇದ್ದ, ಆದ್ರೆ ಅವನಿಗೆ ನಾವು ಅವಕಾಶ ಕೊಡಂಗಿಲ್ಲ ಅಂತ ಹೇಳ್ಬಿಟ್ಟು ಬ್ರಿಟಿಷರು ಅವರಿಗೆ ಒಂದು ಸವಾಲನ್ನು ಹಾಕಿದರು. ಚೆನ್ನಮ್ಮ ಧೀರವಾಗಿ ಎದುರಿಸಿದರು. ಸಂಗೊಳ್ಳಿ ರಾಯಣ್ಣ ಗುರುಸಿದ್ದಪ್ಪರೊಂದಿಗೆ ಮೊದಲ ಯುದ್ಧದಲ್ಲಿ ಬ್ರಿಟಿಷರನ್ನು ಸೋಲಿಸಿದರು. ಅಂತಿಮ ಯುದ್ಧ ದೇಶದ್ರೋಹಿಗಳು ಕುತಂತ್ರದಿಂದ ಎರಡನೇ ಯುದ್ಧದಲ್ಲಿ ಆ, ಸೋಲನ್ನು ಕಂಡಳು. ಹೀಗಾಗಿ ಚೆನ್ನಮ್ಮ ಬಂಧನಕ್ಕೊಳಗಾದರು. ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಧಾರವಾಡದ ಕೋಟೆಯಲ್ಲಿ ಕೊನೆಯುಸಿರೆಳೆದಳು. ಆದ್ರೆ ಹದಿನಾಲ್ಕನೇ ವಯಸ್ಸಿನೊಳಗ ಮದುವೆ ಆಗಿ ಬಂದು ಈ ರೀತಿಯಾಗಿ ರಾಣಿಯಾಗಿಯೇ ಮೆರಿಬೇಕಾಗಿತ್ತು. ಆದ್ರೆ ಆಗಿನ ಜನ ಎಲ್ಲ ರಾಜರ ಹೆಂಡರು ಏನ್ ಮಾಡ್ತಿದ್ರಂದ್ರ ಗೊತ್ತಿರ್ಬೋದು ಎಲ್ಲರಿಗೂ. ಈಗ ರಾಜಸ್ಥಾನಕ್ಕೆ ಹೋಗ್ರಿ, ಚೈನಾ ಇದ್ರಲ್ಲಿ ಹೋಗ್ರಿ, ಎಷ್ಟೊಂದು ಜನ ಹೆಂಡತಿಯರಿದ್ರು, ಎಲ್ಲರಿಗೂ ಒಂದೊಂದು ರೂಮ್ ಕಟ್ಟಿಸಿ, ಆಮೇಲೆ ಪೀತಾಂಬರ ಒಂದು ಸಾರಿ ಗೋಲ್ಡು, ಈ ರೀತಿಯಾಗಿ ಬೇರೆ ರಾಜ್ಯಗಳ ಮನೆತನ ರಾಣಿಯರು ಮೆರೆದ್ರು. ಆದ್ರೆ ನಮ್ಮ ಕಿತ್ತೂರು ಚೆನ್ನಮ್ಮ ಹಂಗ್ ಮಾಡ್ಲಿಲ್ಲ. ಹದ್ನಾಲ್ಕನೇ ವಯಸ್ಸಂದ್ರ ಆಟ ಆಡಂತ ವಯಸ್ಸಿನೊಳಗನ ಮದುವೆ ಆಯ್ತು. ಆದ್ರೂ ಅವ್ರು ಏನ್ ಮಾಡಿದ್ಲು, ಗಂಡ ತೀರ್ಕೊಂಡ ತಕ್ಷಣ ಏನ್ ಮಾಡ್ಬೇಕು, ಆರಾಕಿ ಮನೇಲಿ ಕೂಡ್ಬೋದಾಗಿತ್ತು, ಆದ್ರೂ ಕೂಡ್ಲಿಲ್ಲ. ಬೇರೆ ರಾಣಿಯರಂಗ ರಾಜ್ಯಭಾರವನ್ನು ಇಷ್ಟೊಂದೆಲ್ಲ ರಾಜ್ಯ ಐತೆ, ನನ್ ಮನೆ ಕುತ್ಕೊಂಡ್ ಮಾಡ್ಬೋದು, ಇಷ್ಟೆಲ್ಲ ಗಳಿಸಿಟ್ಟೋಗಿರ್ತಾರ, ಯಾಕೆ ಇನ್ನೊಂದ್ ಕೆಲಸ ಮಾಡ್ಬೇಕು ಅನ್ನೋದು ಈಗೂ ಕೂಡ ಇದೆ. ಆದ್ರ ಬೇರೆ ರಾಣಿಯಂತೆ ನಮ್ ಚೆನ್ನಮ್ಮ ಮಾಡ್ಲಿಲ್ಲ. ಅದಕ್ಕಾಗಿ ಅವ್ರು ಏನ್ ಮಾಡಿದ್ರು, ರಾಜ್ಯ ಭಾರವನ್ನು ತಾನೆಲ್ಲ ತಗೊಂಡು ಯುದ್ಧವನ್ನು ಅವರು ಬ್ರಿಟಿಷರ ಜೊತೆ ಯುದ್ಧವನ್ನು ಸಾರಿದರು. ಆದ್ರೆ ಭಾರತದಲ್ಲಿ ಪ್ರಥಮ ಮಹಿಳೆಯಾಗಿ, ಯಾಕಂದ್ರ ಬೇರೆ ಎಲ್ಲ ರಾಣಿಯರು ಯುದ್ಧಕ್ಕೆ ಹೋಗ್ಲಿಲ್ಲ. ಯಾರಾದ್ರೂ ರಾಜರು ತೀರ್ಕೊಂಡ್ರೆ ಅವ್ರ ಮನೆ ತಮ್ಮ ರಾಜ್ಯದಲ್ಲಿ ಮಾತ್ರ ಮಾಡ್ತಿದ್ರು. ಅವಳು ಎಂತ ನೀವು ಕೆಂಪು ಅದೆಲ್ಲ ಡೈಲಾಗ್ ಹೋರಾಡಿದ್ಲು, ನಾವ್ ಯಾವ್ದು ಬೇಡ, ಈಗ ಒಂದ ಸಣ್ಣ ಸಂಘ ಮಾಡಿ ನಮ್ದು ಹಾ ಒಂದ ನಾವು ಟೈಮ್ ಅಷ್ಟ ತಗೊಳೋಣ ಮುಂದಿನ ಮುಂದಿನ ಯಾವ್ದ ಫಂಕ್ಷನ್ ಆಗ್ಲಿ. ಯಾಕಂದ್ರ ಎಲ್ಲರಿಗೂ ಕೆಲಸ ಮನೇಲಿ ಇರೋದನ್ನೇ. ನಮ್ ಚೆನ್ನಮ್ಮ ದೇಶಕ್ಕಾಗಿ ಇಷ್ಟೊಂದೆಲ್ಲ ಹೋರಾಡಿಲ್ಲಕಿ ಮನ್ಯಾಗ ಕೂಡ್ಲಿಲ್ಲಲ್ಲ, ಅದಕ್ಕೆ ನಾವು ಮನೆಗೆ ಮಕ್ಕಳು ಗಂಡ್ರು ಎಲ್ಲ ಮಾಡೋಣ. ಯಾವುದೇ ಫಂಕ್ಷನ್ ಇರೋದಾಗ ಅದಕ್ಕೇನ ಸ್ವಲ್ಪ ಟೈಮ್ ಎಲ್ಲಾರು ಕೊಡ್ಲಿ ಅಂತ ಹೇಳಿ ನಾನು ಇದು ಎಲ್ಲರಲ್ಲಿ ವಿನಂತಿಸಿಕೊಳ್ತೀನಿ. ಈ ರೀತಿ ಮೇಡಮ್ ಅವ್ರು ಹೇಳಿದ್ರು ಅಂತ ತಪ್ಪು ತಿಳ್ಕೊಬೇಡ್ರಿ. ಆಗಿನ ಕಾಲದಾಗ ಅವಳು ಇಷ್ಟೊಂದು ಹೊರಗೆ ಹೋರಾಡಿ ಮಾಡಿ ಅವಾಗೆಲ್ಲ ಹದಿನಾಲ್ಕು ವಯಸ್ಸಿನ ಮದುವೆ ಅಂದ್ರ ನಾವಿನ್ನು ಇವಾಗ ಮೂವತ್ತು ವರ್ಷ ತನಕ ಕಾಲೇಜ್ ಕಲಿತೀವಿ ಇತ್ತಂದ್ರ ಎಜುಕೇಶನ್ ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಮುಗಿತೈತೆ. ಆದ್ರೆ double P H D double degree ಅಂತ ನಾವೇನ್ ಮಾಡ್ತೀವಿ, ಮೂವತ್ತು ವರ್ಷ ಆದ್ರೂ ಕಾಲೇಜ್ ಕಲಿಯಕ್ ಹೋಗ್ತೀವಿ. ಹದಿನಾಲ್ಕು ವರ್ಷದಾಗ ಆ ಕಾಲದಾಗ ಟಿವಿ ಇರ್ಲಿಲ್ಲ, ಯಾವ ಮಾಧ್ಯಮಗಳು ಇರ್ಲಿಲ್ಲ. ಆದ್ರೂ ನಮ್ ಚೆನ್ನಮ್ಮ ಏನ್ ಮಾಡಿದ್ಲು, ಇಷ್ಟೊಂದು ಹೋರಾಟ ಮಾಡಿದ್ಲಲ್ಲ. ಅವಳದು.
ಸ್ವಲ್ಪ ಆದ್ರೂ ನಾವು ಇಟ್ಕೊಳ್ಳೋಣ ಅಂತ ಅವಳು ಧೈರ್ಯ ಮೆಚ್ಚತಕ್ಕದ್ದು. ಅವಳದೊಂದು ಫಾಲೋ ಮಾಡ್ಕಸಿ ನಾವು ಹೆಣ್ಮಕ್ಳು, ಈಗಿನ ಹೆಣ್ಮಕ್ಳು ಕಡಿಮೆ ಇಲ್ಲ. ಆ ಯುದ್ಧ ಗಿದ್ದ ಅಂತೂ ಏನೂ ಇಲ್ಲ ಈಗ. ಅಟ್ಲೀಸ್ಟ್ ಇಂಥ ಫಂಕ್ಷನ್ಗಾದ್ರೂ ದಿನ ಮನೇಲಿ ಅಡಿಗೆ ಮಾಡೋದು ಎಲ್ಲ ಇದ್ದೇ ಇರ್ತೈತಿ. ನಾವು ಬಂದು ಒಂದ್ ಸ್ವಲ್ಪ ಹೊರಗೆ ಎಲ್ಲಾರ ಜೊತೆ ಕೂಡಿದ್ರೆ ಒಂದು ನಾಲೆಜು ಬರ್ತೈತಿ. ಮನೇಲಿ ನಾವು ಇಲ್ಲಿ ಮನೇಲಿ ಹನ್ನೆರಡು ಗಂಟೆ ಇತ್ತಂದ್ರೆ ಹನ್ನೆರಡು ತನಕ ಕೆಲಸ ಇದ್ದೇ ಇರ್ತೈತಿ ಹೆಣ್ಮಕ್ಳಿಗೆ. ಇಂಥ ಕಾರ್ಯಕ್ರಮ ಇದ್ದೋತ್ನಾಗ ಎಲ್ಲಾರು, ಯಾಕಂದ್ರೆ ಯ- ಹಿಂದಿನ ದಿವ್ಸಕ್ಕೂ ಮೆಸೇಜ್ ಹಾಕಿರ್ತೀವಿ ನಾವು, ಬೇಗ ಹೇಳೋಣ, ಯುದ್ಧಕ್ಕೆ ಹೋಗೋದು ಬೇಡ, ಇನ್ನೊಂದು ಹೋಗೋದು ಬೇಡ, ಬೇಗ ಎದ್ದು ನಮ್ದೆಲ್ಲ ಕೆಲಸ ಮುಗಿಸ್ಕೊಂಡು ಸರಿಯಾದ ಟೈಮ್ನೊಳಗ ಇನ್ನೊಂದು ಕಾರ್ಯಕ್ರಮಕ್ಕೆ ಬರೋಣ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.